ಹಾಂ ಹಾಂ.
ಏ ಕೊಡಪ್ಪ.
ತರ್ತಾ ಇದ್ದಾರೆ, ತರ್ತಾ ಇದ್ದಾರೆ.
ಏ ಏಕೋ 10:30 ಅಂದ್ರೆ ಅರ್ಥ ಆಯ್ತಲ್ಲ, 10:30 ಅಂದ್ರೆ ಕಾಫಿ ನೀರು ಇಲ್ಲ ಅಂತ ಅರ್ಥ. ಇದು ದಸರಾ ಇಷ್ಟು ಬಡತನದಿಂದ ಮಾಡಿದ್ರೆ ಹೆಂಗೆ? ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ನಾನು ವಂದನೆಗಳನ್ನು ತಿಳಿಸ್ತಾ, ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಯಿತು ನಮ್ಮ DC ಅವರು ನನಗೆ, ಹೀಗಾಗಿ ತಡ ಆಯಿತು, ಅದಕ್ಕೆ ಕ್ಷಮಿಸ್ತಾ ಕೇಳ್ತೀನಿ. ಇನ್ನು ಮುಂದೆ ಈ ಥರ ಆಗದೆ ಇರ್ತಾರೆ ನೋಡ್ಕೊಳ್ಳೋಣ. ನಾರ್ಮಲಿ ಹಂಗೆ ಮಾಡಲ್ಲ. ಒಂದು ವೇಳೆ ಲೇಟ್ ಆಯಿತು ಅಂದರೆ 10-15 ನಿಮಿಷ ಜನಗಳು ಒತ್ತಡ ಅಷ್ಟೇ, ಬೇರೆ ಇನ್ನೇನಿಲ್ಲ. ಉದ್ದೇಶಪೂರ್ವಕವಾಗಿ ನಾನು ನಿಂತ್ಕೋಬೇಕು, ಲೇಟ್ ಮಾಡಬೇಕು, ಅದು I don't behave like that. So ಇದಕ್ಕೆ ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಈಗ ದಸರಾ ಅಂತಿಮ ಘಟ್ಟಕ್ಕೆ ಬರ್ತಾ ಇದೆ. ಎಲ್ಲ ಸಿದ್ಧತೆಗಳು ಯಾರ್ಯಾರಿಗೆ ನಾವು ಉಪಸಮಿತಿ 19 ಮಾಡಿ ಜವಾಬ್ದಾರಿ ಕೊಟ್ಟಿದ್ವಿ, ಅವರೆಲ್ಲ ಅವರವರ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ವಿದ್ಯುಕ್ತವಾಗಿ ದಸರಾ 3ನೇ ತಾರೀಕು ಚಾಮುಂಡಿ ಬೆಟ್ಟದಲ್ಲಿ ವಿದ್ಯುಕ್ತವಾಗಿ ಉದ್ಘಾಟನೆ ಆಗುತ್ತೆ. ಎಲ್ಲ ಮೊದಲು ಎಷ್ಟು ಗಂಟೆಗೆ ಇದು? ಬೆಳಗ್ಗೆ
ಅದು ಇದೆಲ್ಲ ಸರ್,
ಇದ್ಯಾವುದು?
ಇಲ್ಲ, ಇದಾಗಿದೆ ಸರ್. ಅದು ಇದ್ರದ್ದು ಸರ್.
ಇನಾಗ್ರೇಷನ್ ಇದು ಬೇರೆ ಸರ್, ಇನಾಗ್ರೇಷನ್ ಇಲ್ಲ ಇಲ್ಲ, ಇನಾಗ್ರೇಷನ್.
ಇದು ಬೇರೆ, ಇದು ಬೇರೆ, ಇದು ಬೇರೆ. ಬೆಳಗ್ಗೆ ಉದ್ಘಾಟನೆ ಆಗುತ್ತೆ. ಬೆಳಗ್ಗೆ ಏನಪ್ಪ, 9:15 9:45ಕ್ಕೆ 3ನೇ ತಾರೀಕು ವಿದ್ಯುಕ್ತವಾಗಿ ಉದ್ಘಾಟನೆ ಆಗುತ್ತೆ.
ಮೂರನೇ ತಾರೀಕು
ಹೇಳಿದೆ ಮೇಡಮ್ ನಾನು
9:15ರಿಂದ 9:45 ವೃಶ್ಚಿಕ ಲಗ್ನ.
45ಕ್ಕೆ. ಹಾಂ,
ವೃಶ್ಚಿಕ ಲಗ್ನ.
ಕಾಲ ಸರಿ ಇದೆಯಾ?
9:15ರಿಂದ 9:40 ವೃಶ್ಚಿಕ ಲಗ್ನ.
9:15ಕ್ಕೆ ಸರ್, 9:15 to 9:45.
ಸರಿ ಇದೆಯಲ್ಲ? ಅದು ನನಗೆ ಐಡಿಯಾ ಇಲ್ಲ. ಆಲ್ ಕಾಲ is very good for me and who believes in constitution and who trust our physiology, physics earth move ಆಗೋದು ಇದೆಲ್ಲ, ಅದ್ರ ಫಿಸಿಕ್ಸ್ ಕರೆಕ್ಟ್ ಗೊತ್ತಿರೋರಿಗೆ ಇದು ಯಾರೂ ಅಡ್ಡ ಬರಲ್ಲ, ಕಟ್ತೀವಿ.
All ಕಾಲ is very good. All time is good time.
ಸೊ ಅದು ಒಂದು ಭಾಗ. ಅದಾದಮೇಲೆ ಎಂದಂತೆ ಎಲ್ಲ ಕುಸ್ತಿ, ಫಲಪುಷ್ಪ ಪ್ರದರ್ಶನ, ಕ್ರೀಡೆ, ಚಲನಚಿತ್ರೋತ್ಸವ, ಎಲ್ಲ ಕಾರ್ಯಕ್ರಮಗಳನ್ನು ಆವತ್ತೇ ಎಲ್ಲ ಪ್ರಾರಂಭ ಆಗ್ತದೆ. ಎಕ್ಸಿಬಿಷನ್ನು, ಪ್ರತಿಯೊಂದು ಕಾರ್ಯಕ್ರಮವೂ ಅವತ್ತೇ ನಡೀತವೆ. 3ನೇ ತಾರೀಕು ಸಂಜೆ 6 ಗಂಟೆಗೆ ಅರಮನೆ ಮುಂಭಾಗದ ವೇದಿಕೆಯಲ್ಲಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಆಗುತ್ತೆ. ಆವತ್ತು ಸಂಗೀತ ವಿದ್ವಾನ್ ಪ್ರಶಸ್ತಿಯನ್ನು ಕೂಡ ಕೊಡ್ತಾರೆ ಮುಖ್ಯಮಂತ್ರಿಗಳು.
ಮತ್ತು ಒಟ್ಟು 8 ದಿನಗಳ ಕಾಲ ಮೈಸೂರು ಅರಮನೆ ಮುಂಭಾಗದಲ್ಲಿ ಸಂಜೆ 4 ಗಂಟೆಯಿಂದ 10 ಗಂಟೆವರೆಗೆ ವೈವಿಧ್ಯದಿಂದ ಕೂಡಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ತದೆ. 4 ಗಂಟೆಯಿಂದ 10 ಗಂಟೆ ತನಕ, 4ರಿಂದ 7 ತನಕ ಸುಮಾರು 2-3 ಪ್ರೋಗ್ರಾಮ್ ಆಗ್ತವೆ. 7ರಿಂದ 10 ಗಂಟೆ ತನಕ ಎಂದಿನಂತೆ ಕಾರ್ಯಕ್ರಮಗಳು ಶುರುವಾಗ್ತವೆ. 4ರಿಂದ 10 ಗಂಟೆ ತನಕ ಸುಮಾರು 8 ದಿನ ನಡೀತದೆ ಅದು. ಆಮೇಲೆ ಜಗನ್ಮೋಹನ ಅರಮನೆ, ಕರ್ನಾಟಕ ಕಲಾಮಂದಿರ, ಗಾನಭಾರತಿ, ನಾದಬ್ರಹ್ಮ ಸಂಗೀತ ಸಭಾನಲ್ಲಿ ನವರಾತ್ರಿ ದಿನಾಂಕ 3ರಿಂದ 11/2/24ರವರೆಗೆ 9 ದಿನಗಳ ಕಾಲ ದಸರಾ ಸಾಂಸ್ಕೃತಿಕ ಉಪಸಮಿತಿಗಳು ಏನೇನು ಅರ್ಜಿ ಸ್ವೀಕಾರ ಮಾಡಿದ್ದಾವೆ, ಕಲಾಪ್ರಕಟರು ಉತ್ತಮ ಕಲಾದ ಆಯ್ಕೆ ಮಾಡಿ ಸಂಗೀತ ಈಗೇನೇನು ಮಾಡಿದ್ದಾರೆ, ಸಂಗೀತ, ನೃತ್ಯ, ವಾದ್ಯ ಹಾಗೂ ಇತರ ವೇದಿಕೆ ಕಾರ್ಯಕ್ರಮವನ್ನು ನಿಗದಿಪಡಿಸಿದ್ದೀವಿ. ಮತ್ತು ಚಿಕ್ಕಗಡಿಯಾರ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ಆವರಣ, ಪುರಭವನ, ಕಿರುರಂಗಮಂದಿರ, ನಟನಾ ರಂಗಮಂದಿರ, ರಮಾ ಗೋವಿಂದ ರಂಗಮಂದಿರಗಳಲ್ಲಿ ಈ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಹಾಗೂ ರಂಗಗೀತೆಗಳ ಕಾರ್ಯಕ್ರಮಗಳು, ವೃತ್ತಿ ರಂಗಭೂಮಿ ಹಾಗೂ ಹವ್ಯಾಸಿ ರಂಗ ಕಲಾವಿದರುಗಳಿಂದ ನಾಟಕ ಪ್ರದರ್ಶನ ಏರ್ಪಡಿಸಿದೆ. ಒಟ್ಟು 11 ವೇದಿಕೆಗಳಿಂದ 508 ಕಲಾ ತಂಡಗಳು, ಈ 11 ವೇದಿಕೆಗಳು 508 ಕಲಾ ತಂಡಗಳು, 6,500 ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀವಿ. 508 ಕಲಾ ತಂಡಗಳು ಈ ಇಷ್ಟು ವೇದಿಕೆಗಳಲ್ಲಿ 6,500 ಜನ ಕಲಾವಿದರಿಗೆ ಅವಕಾಶ ಮಾಡಿಕೊಡ್ತೀವಿ. ಅಷ್ಟೇಲ್ಲಮ್ಮ? ಸೊ ಇವಿಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ.
ಇದು 5, 6 ಈಗ.
ಮತ್ತು 5, 6, 5ನೇ ತಾರೀಕು ಪ್ರಭುತ್ವ ಮತ್ತು ಸಂವಿಧಾನದ ಆಶಯ ಅಂತೇಳಿ ಸಂವಿಧಾನ ಅಂಗೀಕಾರದ ಅಮೃತ ಮಹೋತ್ಸವದ ಅಂಗವಾಗಿ ಪ್ರಭುತ್ವ and democracy and constitution aspiration or vision, whatever you call, so ಅದರ ಒಂದು 2 ದಿನಗಳ ರಾಷ್ಟ್ರೀಯ ಸಮ್ಮೇಳನ ಮಾಡ್ತೀವಿ, ನ್ಯಾಷನಲ್ ಕಾನ್ಫರೆನ್ಸಸ್ ಅಲ್ಲಿ ಮಾಡ್ತೀವಿ. ಇದರ ಉದ್ಘಾಟನೆಯನ್ನು ಮನೋಜ್ ಮಿತ್ತ, ಹಿರಿಯ ಪತ್ರಕರ್ತರು ಹಾಗೂ ಬರಹಗಾರರು, ನವದೆಹಲಿ. ಮನೋಜ್ ಮಿತ್ತ ತಮಗೆಲ್ಲ ರಂಗದಲ್ಲಿರೋರು ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. Is a writer and also senior journalist. ಅವರು ಉದ್ಘಾಟನೆ ಮಾಡ್ತಾರೆ 5/10/2000ಕ್ಕೆ. 10:30ರಿಂದ 12 ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ಆಮೇಲೆ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಎಸ್.ಆರ್. ನಿರಂಜನ್, ಉಪಾಧ್ಯಕ್ಷರು, ಉನ್ನತ ಶಿಕ್ಷಣ ಪರಿಷತ್ತು ಅವರು ಅಧ್ಯಕ್ಷತೆ ವಹಿಸ್ತಾರೆ. ವಿಷಯ ಪ್ರಜಾಪ್ರಭುತ್ವ ಸಂವಿಧಾನ ಆಶಯಲ್ಲಿ ಸಂಜಯ್ ಹೆಗ್ಡೆ, ಹಿರಿಯ ನ್ಯಾಯವಾದಿಗಳು, ಸರ್ವೋಚ್ಚ ನ್ಯಾಯಾಲಯ, ನವದೆಹಲಿ. ಸಂಜಯ್ ಹೆಗ್ಡೆಯವರು ಸೀನಿಯರ್ ಕೌನ್ಸಿಲ್, ಸುಪ್ರೀಂ ಕೋರ್ಟ್. ರವಿ ಜೋಶಿ, ವಿಶ್ರಾಂತ ಜಂಟಿ ಕಾರ್ಯ ಸಂಪುಟ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಆಮೇಲೆ ಗೋಷ್ಠಿ ಒಂದಲ್ಲಿ ಸಂವಿಧಾನ ಸಾಂಸ್ಕೃತಿಕ ಮೌಲ್ಯಗಳು, ಪ್ರೊಫೆಸರ್ ರಹಮತ್ ತರೀಕೆರೆ. ನಿಮ್ಮ ರಹಮತ್ ತರೀಕೆರೆ ಗೊತ್ತಿದೆ ನಿಮಗೆ. ಸಂದರ್ಶಕರು, ಪ್ರಾಧ್ಯಾಪಕರು, ಬಿ.ಆರ್. ಅಂಬೇಡ್ಕರ್ ಪೀಠ, ಮೈಸೂರು ವಿಶ್ವವಿದ್ಯಾಲಯ. ನಾಗರಿಕ ಸಮಾಜ ಮತ್ತು ಪ್ರಜಾಪ್ರಭುತ್ವ, ಪ್ರೊಫೆಸರ್ ಎ ರಾಮಯ್ಯ, ಟಾಟಾ ಸಮಾಜ ವಿಜ್ಞಾನ ಸಂಸ್ಥೆ, ಮುಂಬೈ. ಅಧ್ಯಕ್ಷತೆ ಡಾಕ್ಟರ್ ಸುಧೀರ್ ಒಂಬತ್ಕೆರೆ, ನಿವೃತ್ತ Major General, Indian Army Corps of Engineer, Mysuru, ಇವರು ವಹಿಸ್ತಾರೆ. ಆಮೇಲೆ ವಿಷಯ ಹಿಂದುಳಿದ ವರ್ಗಗಳು ಮತ್ತು ಸಂವಿಧಾನದ ಪೃಥ್ವಿದತ್ತ ಚಂದ್ರೋ ಶೋಭಿ,
ಸಂವಿಧಾನ.
ಕಿಯಾ ವಿಶ್ವವಿದ್ಯಾಲಯ, ಆಂಧ್ರ ಪ್ರದೇಶ್ ಅವ್ರು ಬರ್ತಾರೆ. ಅವರು ಹಿಂದುಳಿದ ವರ್ಗ ಮತ್ತು ಸಂವಿಧಾನ, ಅದಕ್ಕೆ ಪ್ರೊಫೆಸರ್ ಪೃಥ್ವಿದತ್ತ ಚಂದ್ರಶೋಭಿ. ಅಲ್ಪಸಂಖ್ಯಾತ ಸಮುದಾಯಗಳು ಮತ್ತು ಸಂವಿಧಾನ, ಬಿ.ಎಫ್. ಹನೀಫ್, ನಮ್ಮ ಪ್ರಜಾವಾಣಿ ಸೀನಿಯರ್ ಅವರು, ರಿಟೈರ್ಡ್ ಆಗಿ ಇದ್ದಾರೆ ಅವರು. ಎರಡನೇ ದಿನ ಶಬೀರ್ ಮುಸ್ತಾಬ್, ಚಿಂತಕರು, ಅವರು ಬರ್ತಾರೆ.
ಗೋಷ್ಠಿ ಅಧ್ಯಕ್ಷತೆ ಸರ್.
ಹಾಂ, ಓಕೆ. ಶಬೀರ್ ಮುಸ್ತಾಬ್ ಪ್ರಿಸೈಡ್ ಮಾಡ್ತಾರೆ ಅವರು.
ಪ್ರೆಸೆಂಟ್ ಮಾಡ್ತಾರೆ.
ಹಾಂ.
ಮಾಡ್ತಾರೆ.
ಕೊಡ್ತೀನಿ, ಹೇಳ್ಬಿಡ್ತೀನಿ. ಪ್ರೊಫೆಸರ್ ಆಮೇಲೆ ಸಂವಿಧಾನ ಮತ್ತು ಒಕ್ಕೂಟ ವ್ಯವಸ್ಥೆ, ಪ್ರೊಫೆಸರ್ ರವಿವರ್ಮ ಕುಮಾರ್, ಹಿರಿಯ ನ್ಯಾಯವಾದಿಗಳು ಅಧ್ಯಕ್ಷತೆ ವಹಿಸ್ತಾರೆ.
ಅವರು ವಿಶೇಷ ಉಪನ್ಯಾಸ.
ಆ?
ವಿಶೇಷ ಉಪನ್ಯಾಸ ಅವರು.
ವಿಶೇಷ ಪ್ರೊಫೆಸರ್ ಸುಧೀರ್ ಕೃಷ್ಣಸ್ವಾಮಿ, ಕುಲಪತಿಗಳು, ರಾಷ್ಟ್ರೀಯ ಕಾನೂನು ಶಾಲೆ, ಇಂಡಿಯಾ ವಿಶ್ವವಿದ್ಯಾಲಯ, ಬೆಂಗಳೂರು.
ಇವರು ಪ್ರೆಸಿಡೆಂಟ್ ಮಾಡ್ತಾರೆ.
ಪ್ರಿಸೈಡ್ ಮಾಡ್ತಾರೆ. ಆಮೇಲೆ ಮೂರನೇ ಗೋಷ್ಠಿ ಪರಿಶಿಷ್ಟ ಜಾತಿ ಮತ್ತು ಪರಿಶ್ರಮಗಳು ಮತ್ತು ಸಂವಿಧಾನ, ಪ್ರೊಫೆಸರ್ ಎನ್ ಸುಕುಮಾರ್, ಕೇಂದ್ರೀಯ ವಿಶ್ವವಿದ್ಯಾಲಯ, ನವದೆಹಲಿ, ಇವರು ಬರ್ತಾರೆ. ಮತ್ತು ವಿಷಯ ಮಹಿಳೆ ಮತ್ತು ಸಂವಿಧಾನ, ವಿಮೆನ್ ಆ್ಯಂಡ್ ಕಾನ್ಸ್ಟಿಟ್ಯೂಷನ್.
ಅದಕ್ಕೆ ದೂ ಸರಸ್ವತಿ ಸರ್.
ಅದಕ್ಕೆ ದೂ ಸರಸ್ವತಿ, ಹೋರಾಟಗಾರರು, ಬೆಂಗಳೂರು. ಅಧ್ಯಕ್ಷತೆ ಪ್ರೊಫೆಸರ್ ಡಿ ಆನಂದ್, ನಿರ್ದೇಶಕ, ಕಾಲೇಜ್ ಅಭಿವೃದ್ಧಿ ಸಂಸ್ಥೆ. ಆಮೇಲೆ ನಾಲ್ಕನೇ ಗೋಷ್ಠಿ ಸಂವಿಧಾನ ಆಶಯ ಮತ್ತು ಆರ್ಥಿಕತೆ, ಪ್ರೊಫೆಸರ್ ವಿನೋದ್ ವ್ಯಾಸುಲ್, ನೀತಿ ಅಧ್ಯಯನ ಮತ್ತು ಆಯವ್ಯಯ ಕೇಂದ್ರ, ಬೆಂಗಳೂರು.
ವಿಷಯ ಕರ್ನಾಟಕ ಆರ್ಥಿಕ ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆ, ಪ್ರೊಫೆಸರ್ TR Chandrashekhar, ಆರ್ಥಿಕ ತಜ್ಞರು. ಅಧ್ಯಕ್ಷರೇ ಪ್ರೊಫೆಸರ್ VK Nataraju, ವಿಶ್ರಾಂತ ನಿರ್ದೇಶಕರು, ಅಭಿವೃದ್ಧಿ ಅಧ್ಯಯನ ಸಂಸ್ಥೆ, ಮೈಸೂರು. ಇದು ಮಾಡ್ತಾರೆ. ಆಮೇಲೆ ಸಮಾರೋಪ ಭಾಷಣ ಡಾಕ್ಟರ್ ರಂಜಾನ್ ದರ್ಗಾ, ಸಂಸ್ಕೃತಿ ಚಿಂತಕರು, ಧಾರವಾಡ. ಇವು ವೆರಿ ಇಂಪಾರ್ಟೆಂಟ್ ನ್ಯಾಷನಲ್ ಇಶ್ಯೂಸ್. ಇದನ್ನು ಈ ಒಂದು ದಸರಾ ರಾಷ್ಟ್ರೀಯ ಆಚರಣೆಯಲ್ಲಿ ರಾಷ್ಟ್ರೀಯ ಮಹತ್ವದ ಪ್ರಜಾಪ್ರಭುತ್ವದ ಮತ್ತು ಸಂವಿಧಾನದ ಆಶಯಗಳು ಎಲ್ಲ ಸಮುದಾಯಗಳಿಗೆ ಗೊತ್ತಾಗಬೇಕು ಅಂತೇಳಿ ಚಿಂತಕರನ್ನು, ನ್ಯಾಯವಾದಿಗಳನ್ನು, ಆರ್ಥಿಕ ತಜ್ಞರನ್ನು ಮತ್ತು ಸಾಹಿತಿಗಳನ್ನು, ಚರಿತ್ರಕಾರರನ್ನು, ಸಮಾಜಶಾಸ್ತ್ರಜ್ಞರನ್ನು ಕರೆದು ಇಂಥ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೇಳಿ ಈ ಸಾರಿ ದಸರಾದಲ್ಲಿ ತೀರ್ಮಾನ ಮಾಡಿದ್ದೀವಿ. ತಾವು ದಯಮಾಡಿ ದಸರಾ ಒಂದು ಕಡೆ ಆದರೆ ಇಂಥ ಮಹತ್ತರವಾದಂಥ ವಿಷಯಗಳಿಗೆ, ರಾಷ್ಟ್ರೀಯ ವಿಷಯಗಳಿಗೆ ಒತ್ತು ಕೊಡಬೇಕು ಅಂತ ನಾನು ತಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ. ತಾವು ಕೊಡ್ತೀರಿ, ಮತ್ತು ಇಲ್ಲಿ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟರೆ very important subject we have selected and we have selected guest. ಯಾರ್ಯಾರು ಬಂದು ಮಾಡಿದ್ರೆ ಒಂದು ಮೆಸೇಜ್ ಹೋಗಲಿ ಜನ ಸಮುದಾಯಗಳಿಗೆ, ನಮ್ಮ ಪ್ರಜಾಪ್ರಭುತ್ವ ಸಂವಿಧಾನ ಸರಿಯಾದ ಮಾರ್ಗದಲ್ಲಿ ಹೋಗಲಿ ಅನ್ನೋ ಉದ್ದೇಶದಿಂದ ಇದನ್ನು ಸಂಘಟಿಸಿದ್ದೀವಿ. ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ಇದರೆಲ್ಲ ಕೋಆರ್ಡಿನೇಟ್ ಮಾಡೋದಕ್ಕೆ ಜವಾಬ್ದಾರಿ ತಗೊಂಡಿದ್ದಾರೆ. ಅದು it's everybody's national responsibility. So ಅದನ್ನು ಮಾಡಲಿಕ್ಕೆ ಸೊ ಇವು ಈ ಸಾರಿಯ ಮುಖ್ಯ ಕಾರ್ಯಕ್ರಮಗಳು
With your permission, ಟಿಕೆಟ್ಸ್ದು ಸ್ವಲ್ಪ ಅನೌನ್ಸ್ ಮಾಡಿ.
ಹೇಳ್ಬಿಡಿ. ಸೊ ಇವಿಷ್ಟು ವಿಷಯಗಳು. ಆಮೇಲೆ ಇಲ್ಲಿ ನಾವು ಫಲಪುಷ್ಪ ಪ್ರದರ್ಶನದಲ್ಲಿ ಜ್ಯೋತಿ ಪಾಪುಲಿಯವರು ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಬುದ್ಧನ ಕಾಲ, ಬಸವಣ್ಣನ ಕಾಲ, ಅಂಬೇಡ್ಕರ್ ಸ್ವಾತಂತ್ರ್ಯ ಚಳವಳಿ ಮತ್ತು ಪಾರ್ಲಿಮೆಂಟ್ ಆ್ಯಂಡ್ ಡೆಮಾಕ್ರಸಿ, ಈ ಥರ ಒಳ್ಳೆ. ಆಮೇಲೆ ಸಾವಿತ್ರಿ ಫುಲೆಯವರು ಹೇಗೆ ಶಿಕ್ಷಣ ಎಲ್ಲ ಪ್ರತಿರೋಧಗಳನ್ನು ಮೆಟ್ಟಿ ನಿಂತು ಎಜುಕೇಷನ್ಗೆ ಒತ್ತು ಕೊಟ್ಟು ಮೊದಲನೇ ಮಹಿಳಾ ಗ್ರ್ಯಾಜುಯೇಟ್ ಆದರು. ಅವರು ಹೇಗೆ ಶಿಕ್ಷಣ ಕೊಟ್ಟರು, ಒಂದು ಜೊತೆ ಬಟ್ಟೆ ತಗೊಂಡೋಗ್ತಿರೋ ಜೊತೆಲಿ ಹೋಗುವಾಗ ಅವ್ರಿಗೆ ಸಗಣಿ ಹೊಡೆದು ಕಲ್ಲು ಎಸೆಬಾರ್ದಾಗ ಅದನ್ನು ಎದುರದೇ ಎದುರಿಸಿ ಒಬ್ಬ ಮಹಿಳೆ ಪುನಃ ಅಲ್ಲಿ ಬಟ್ಟೆ ಚೇಂಜ್ ಮಾಡಿಕೊಂಡು ಶಿಕ್ಷಣ ಕೊಡ್ತಾರೆ. It's a great history. So ಆ ಥರದವೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಆ ಥರ ಇಂಪಾರ್ಟೆಂಟ್ ಇದನ್ನೆಲ್ಲ ಅಲ್ಲೇನಮ್ಮ. ಸೊ ಆ ಥರ ಇದ್ದಾವೆ ಅವ್ರು ಚೆನ್ನಾಗಿ.
ಏರ್ ಶೋ ಇದೆಯಾ ಈ ಸಲ?
ಏರ್ ಶೋ ಡೌಟು, ಬಟ್ಟು ಅದೇ ನಾ ಹೇಳಿದ್ನಲ್ಲ, ಇದು ಝೂ ಡ್ರೋನು 1500 ಡ್ರೋನಲ್ಲಿ ಒಳ್ಳೆ ರೀತಿಯಲ್ಲಿ ತುಂಬ ಇದಾಗಿದೆ. ವಿದ್ಯುತ್ ಶಕ್ತಿನೂ ಕೂಡ ಚೆನ್ನಾಗಿ ಮಾಡ್ತಾಯಿದ್ದಾರೆ ಈ ಸರಿ. ನೋಡಿದೆ ನಾನು, ಕೆಲವು ನೋಡಿದೆ, ಸ್ವಲ್ಪ ನೋಡ್ತಾ ಇದ್ದಾರೆ. ಸೊ ಇದು ನಿಮ್ಮ ಗಮನಕ್ಕಿರಲಿ ಅಂದ್ಬಿಟ್ಟು ಈ ಎಲ್ಲ ಪ್ರೋಗ್ರಾಮ್ಗಳು ಹೇಳಿದರೆ ನಿಮಗೆ ಇರೋದಿಲ್ಲ.
ಡಾಕ್ಟ್ರೆ, ಈಗ
ಅದಕ್ಕೆ ಇದೊಂದು ಎಲ್ಲ ಕಾಪಿ ಕೊಟ್ಬಿಟ್ಟಿದ್ದೀನಿ.
ಡಾಕ್ಟ್ರೆ, ಈಗ ಡಾಕ್ಟ್ರೆ, ದಸರಾ ವರ್ಷದ ಕೂಡು ಒಪ್ಕೊಳ್ಳೋಣ, ಆದರೆ ಹೋಟೆಲ್ನವರು ಅನಗತ್ಯವಾಗಿ ಒಂದು ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡಿ ದುಪ್ಪಟ್ಟು ಮಾಡುವಂಥದ್ದು, 5 ಪಟ್ಟು ಜಾಸ್ತಿ ಮಾಡುವಂಥದ್ದು ಮಾಡ್ತಾರೆ ದಸರಾ ಸಂದರ್ಭದಲ್ಲಿ. ದಯಮಾಡಿ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ ಹೊರಗಡೆಯಿಂದ ಬಂದವರು ಬೈಕೊಂಡು ಹೋಗ್ತಾರೆ.
ನಾನು ನಮ್ಮ DC ಅವ್ರಿಗೆ ಹೇಳ್ತೀನಿ, ಹೋಟೆಲ್ ಅಸೋಸಿಯೇಷನ್ ಕರೆದು ರೀಸನಬಲ್ ಆಗಿ ಮತ್ತು ವೆಲ್ ಬಿಹೇವ್ ಮಾಡೋ ಥರ ಬಂದ ನಮ್ಮ ಅತಿಥಿಗಳು ಟೂರಿಸ್ಟ್ಗೆ ಮಾಡಬೇಕು ಅಂತ ನಾನು ಹೇಳಿ ಅವ್ರಿಗೆ
ಇರೋದಕ್ಕಿಂತ ಡಬಲ್ ಮಾಡಿದ್ರು ಓಕೆ, 5 ಪಟ್ಟು 10 ಪಟ್ಟು
ಅವರು
ಕರಿತೇನೆ, ಮೀಟಿಂಗ್ ಕರಿತೇನೆ
ರೂಮ್ಗಳೇ ಸಿಗೋದಿಲ್ಲ.
ಅವರೊಂದು ಮೀಟಿಂಗ್
ಇಮಿಡಿಯೇಟ್.
ಅಲ್ಲ, ಮೀಟಿಂಗ್ ಕರೆದವ್ರಿಗೆ ಅದನ್ನ ಒಬ್ರು ಯಾರು ಮಾನಿಟ್ರ್ ಮಾಡ್ಬೇಕು ಸರ್.
ಕರೆಯೋಕ್ಕೆ ಹೇಳ್ತೀನಿ.
ಅದನ್ನ ಮಾನಿಟ್ರ್ ಮಾಡಿಲ್ಲ ಅಂದರೆ ನೀವು ಬರೀ ಸಭೆಯಲ್ಲಿ ಹೇಳಿದ್ರೆ ಕೇಳಲ್ಲ ಅವ್ರು. ಒಬ್ರು ಮಾನಿಟ್ರ್ ಮಾಡಿ ಒಂದೆರಡು ಕ್ರಮಗಳಾದರೆ ಅದರಿಂದ ನೆಕ್ಸ್ಟ್ ಹೋಗ್ತದೆ. ಇಲ್ಲ ಅಂದರೆ ಬರೋರು ಬೈಕೊಂಡು ಹೋಗ್ತಾರೆ ಮೈಸೂರು ಬಗ್ಗೆ.
ಓಕೆ,
ಡಾಕ್ಟರ್, ಸ್ಪಾನ್ಸರ್ ಕೇಳಿದ್ರಲ್ಲ, ಎಷ್ಟು ಸ್ಪಾನ್ಸರ್ ಸಿಗ್ತಿದೆ ಸರ್?
ಎಲ್ಲ ಬರ್ತಾ ಇದೆ, ಎಲ್ಲ ಬಂದಮೇಲೆ ಫೈನಲ್ ಲಿಸ್ಟ್ ಕೊಡ್ತೇವೆ.
ಅದಿನ್ನೂ ಬಂದಿಲ್ಲ, ಇನ್ನೂ ಫೈನಲ್ ಬಂದಿಲ್ಲ, ಬಂದು ಇನ್ನೂ ಅದು ಇನ್ನೂ ಬರ್ತಾ ಇದ್ದಾವೆ.
Much better than last time response.
ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ, ಎಷ್ಟು
ಸಾಹೇಬ್ರೆಲ್ಲ ಮೀಟಿಂಗ್ ಮಾಡಿದ ಮೇಲೆ ಎಲ್ಲ ಫೈನಲ್ ಬಂದಮೇಲೆ ಅನೌನ್ಸ್ ಮಾಡ್ತೇವೆ ಪ್ರೆಸ್ಗೆ.
ಗೋಲ್ಡ್ ಟಿಕೆಟ್ ಎಲ್ಲ ಮಾರಾಟ
ಅಲ್ಲ, ಅದರದ್ದೇ ಅನೌನ್ಸ್ಮೆಂಟ್ ಮಾಡೋದಿದೆ. ಈಗ ಒಂದು 4 ದಿವಸದಿಂದ 26ನೇ ತಾರೀಕಿಂದ ಗೋಲ್ಡ್ ಕಾರ್ಡ್ ಪ್ಯಾಲೇಸಲ್ಲಿ ಅದು ನಾರ್ಮಲ್ ಪಾಸು ಮತ್ತು ಬನ್ನಿ ಮಂಟಪದ ಟಾರ್ಚ್ ಲೈಟ್ ಪೆರೇಡ್.
ಅಷ್ಟೇ ಕರೆಕ್ಟು 9:15 9:40 ಕರೆಕ್ಟಾ? ಕರೆಕ್ಟಾ ಸುಮ್ಮನೆ
ಅದೇ ಸರ್. ಹಾಂ, ಸರಿ ಸರ್,
ಲಾಸ್ಟ್ ಟೈಮ್ ಎಲ್ಲ ತಾವು
ಕರೆಕ್ಟಾ?
ಸರಿ ಸರ್.
ಸಾಹೇಬ್ರಿಗೆ ನಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ರಿ, ಬಿಟ್ಟಿದ್ದು ಒಂದು
ಇದು ಎಲ್ಲೇ ನೋಡಿದ್ದು ಸುಮ್ಮನೆ ಹೇಳ್ಬಿಟ್ಟು ಅಂದಾಜಾಗಿ.
ಇಲ್ಲ, ಕರೆಕ್ಟ್.
ಅರ್ಧ ಗಂಟೆಯಲ್ಲಿ ಸೋಲ್ಡ್ ಔಟ್ ಆಗ್ತು, ಯಾರೋ ಬೇರೆ ಬೇರೆಯವ್ರು ತೊಗೊಂಡು ಇತ್ಯಾದಿ ಮಾಡ್ತಾ ಇದ್ದಾರಂತೆ. ಅದಕ್ಕೆ ವೆಬ್ಸೈಟಲ್ಲೇ ಸ್ವಲ್ಪ OTP based ಮಾಡಿ ಒಬ್ಬನೇ 100 ಪಾಸ್ ತೊಗೊಂಡು ಬೇರೆ ಬೇರೆ ಥರ ಚಟುವಟಿಕೆ ಅಂತ ಲಾಸ್ಟ್ ಟೈಮೆಲ್ಲ ಕಂಪ್ಲೇಂಟ್ ಮಾಡಿದ್ದಕ್ಕೆ OTP based, email based ಎಲ್ಲ ಇಟ್ಟು ಒಬ್ಬರಿಗೆ 4 ಪಾಸ್ ಅಂತ ಇಟ್ಟಿರೋ ಕಾರಣ 5 ದಿವಸ ಆದರೂ ಸಹ ಇವತ್ತಿಗೂ ಇನ್ನೂ ಪಾಸ್ ಅವೆಲ್ಲ 26ನೇ ತಾರೀಕು ಬಿಟ್ಟಿದ್ದು ಇವತ್ತಿಗೂ ಇನ್ನೂ 1000ಕ್ಕೂ ಹೆಚ್ಚು ಗೋಲ್ಡ್ ಪಾಸ್ ಈಗಲೂ ಲಭ್ಯ ಇದೆ ಜನರಿಗೆ. More than 1000 gold passes ಇನ್ನೂ ಸೇಲ್ಗೆ ವೆಬ್ಸೈಟಲ್ಲಿ ಅಲ್ಲ ನಂಬರ್ಸ್ ಕೊಡ್ತೀನಿ, ಈಗ ಅವೈಲಬಲ್ ಇರೋದು
ಸರ್, ಈಗ ಎಷ್ಟು ಇಲ್ಲಿವರೆಗೆ ಎಷ್ಟಾಗಿದೆ?
ನೋಡಿ, ಕರೆಕ್ಟಾಗಿ ಹೇಳಿದೆ,
ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಓ, ಎಲ್ಲ ನೋಡಿದ್ರೆ ಜ್ಞಾಪಕ.
ಕರೆಕ್ಟಾಗಿದೆ.
ಅಲ್ಲ, ಈಗ 1000 ಅಂತೂ ಈಗ ಬಿಟ್ಟಿರೋದ್ರಲ್ಲಿ ಇನ್ನೂ 1000 ಉಳ್ಕೊಂಡಿದೆ.
ಇನ್ವಿಟೇಷನ್ ಒಂದು ತರಿಸ್ಬಿಟ್ಟು ಓಪನ್
ಆ ಡಿಮ್ಯಾಂಡ್ ನೋಡಿಕೊಂಡು ಇನ್ನೂ ಹೆಚ್ಚು ಬಿಡೋದಾ
ಓಕೆ,
ಯಾವಾಗಾದರೂ ಏನಾದ್ರು ಹೇಳಬೇಕು ನೀವು.
ಯಾವ ರೀತಿ ಬಿಡೋದಾ, we will take a further decision.
ಇದೊಂದು ಕೊಟ್ಬಿಡಿ ಅವ್ರಿಗೆ, ಇದೊಂದು ಚೆನ್ನಾಗಿದೆ.
More than 1000 gold passes and more than 2000 normal
ಇದು alignment ಸರಿ ಮಾಡಿಸ್ಬಿಟ್ಟು ಕೊಡಿ ಸರ್.
ಚೆನ್ನಾಗಿದೆ ಅದು,
passes ಇವತ್ತಿಗೂ ಸಹ ವೆಬ್ಸೈಟಲ್ಲಿ
ಇದು ಸಬ್ಜೆಕ್ಟ್
ಚೆನ್ನಾಗಿದೆ ಚೆನ್ನಾಗಿದೆ.
ಈಗ ಈ ಕ್ಷಣಕ್ಕೂ ಸಹ ಲಭ್ಯ ಇದೆ. 5 ದಿವಸದಿಂದನೂ ಸಿಗ್ನಿಫಿಕೆಂಟ್ ಸೇಲ್ ಆಗಿದೆ, ಬಟ್ ಇವತ್ತಿಗೂ ಲಭ್ಯ ಇದೆ. ಜನರು ತಮ್ಮ ಮುಖಾಂತರ ಜನರ ಹತ್ರ ಈಗಲೂ ಲಭ್ಯ ಇದೆ. ಮೈಸೂರು ದಸರಾ ವೀಕ್ಷಣೆ ಮಾಡೋಕ್ಕೂ ಇಚ್ಛಿಸಿದವರು ಈಗಲೂ ಸಹ ವೆಬ್ಸೈಟಲ್ಲಿ ಖರೀದಿ ಸಹ ಮಾಡ್ಬೋದು. ಸೊ 5 ದಿವಸ ಆದರೂ ತಾವು ಲಾಸ್ಟ್ ಟೈಮ್ ಅರ್ಧ ಗಂಟೆಯಲ್ಲಿ ಎಲ್ಲ ಹೋಗಿತ್ತು ಅಂದರೆ 5 ಡೇಸ್ ಆದರೂ ಜನರಿಗೆ ಮುಕ್ತವಾದ ಒಂದು ಅವಕಾಶ ಈ ಬಾರಿ.
ಇಲ್ಲಿ ಕಂಟ್ರೋಲ್ ಆಗಿದೆ ಸರ್.
ಹೋದ್ಸಲಿ ಬ್ಲಾಕ್ ಅವರೇ ಅದನ್ನ ತಗೊಂಡು ಕಿತ್ಕೊಂಡಿದ್ರು.
ಅಲ್ಲ, ಈ ಬಾರಿ 5 ದಿವಸ ಆಗಿದೆ ರಿಲೀಸ್ ಮಾಡಿ ತಮ್ಮೆಲ್ಲರ ಗಮನಕ್ಕೆ ಕೊಟ್ಟು. ಇವತ್ತು 30ನೇ ತಾರೀಕು.
ಇದೇ ನಿಮ್ಮದೇ ಸಲಹೆ ಈಗ ಮಾಡಿದ ತಕ್ಷಣ ಸಿಗೋದೇ ಇಲ್ಲ ಅಂತ ಅದಕ್ಕೆ 4 ದಿನ ಮಾಡಿ ಸ್ಟೇಜ್ ಬೈ ಸ್ಟೇಜ್ ಮಾಡಿ ಯಾರೂ ನಮ್ಗೆ ಸಿಕ್ಕಲಿಲ್ಲ ಒಬ್ಬರೇ ತಗೊಂಬಿಟ್ರೆ ಈ ಥರ ಆಗಬಾರ್ದು ಅಂತೇಳಿ ನಿಮ್ಮ ಸಲಹೆ ಮೇಲೆ ಅದನ್ನು ಮಾಡಿದ್ದೀವಿ.
ಈಗ ಯುವ ದಸರಾ
ಅಲ್ಲ, ಯುವ ದಸರಾದು ಬರ್ತೀನಿ. ಈಗ ಯುವ ದಸರಾದು ಟಿಕೆಟ್ ಮೊನ್ನೆಯಿಂದ ಸೇಲ್ಗೆ ಬಿಟ್ಟಿದ್ದೀವಿ.
ಇದು ಹಾರ್ಟಿಕಲ್ಚರ್ ಇನ್ನೊಂದ್ಸಲಿ ಮಾಡ್ತೀರಾ ಸರ್?
ತಾವೆಲ್ಲರೂ ಸಹ ಸ್ವಲ್ಪ 5,000 ಆಗಲಿ 8,000 ಆಗಲಿ ಸ್ವಲ್ಪ
ನಿನ್ನೆ ಮಾಡಿದ್ರಿ.
ಮಾಡಿದ್ವಲ್ಲ,
ಬಂದಿದ್ದಾರೆ, ಮಾಡೋಣ.
ಜಾಸ್ತಿ ಆಯಿತು ಅಂತ ಫೀಡ್ಬ್ಯಾಕ್ ಕೊಟ್ಟಿರೋ ಕಾರಣ
ಮಾಡಿದ್ರೆ ಬೇಡ, ಮಾಡಿದ್ಮೇಲೆ
ಬೇಡ ಅಲ್ಲ ಸರ್? ಬಂದ್ಬಿಟ್ಟಿದೆ ಫೋಟೋ.
ಇವತ್ತಿಂದ ಇನ್ನೂ 2 ಕ್ಯಾಟಗರಿ ಆ್ಯಡ್ ಮಾಡಿ
ಬೇಡ.
ಅದು ಆಯುಷ್ದಿದೆ.
1,500 ಮತ್ತು 2,500 ಈಗ ಇನ್ಸ್ಟ್ರಕ್ಷನ್ ಪರ್ ಶೋಗೆ.
ಅದು ಪರ್ ಡೇಗ Per show.
ಅದು 8,000 5,000 ಟಿಕೆಟ್ಸು ಸೇಲ್ ಆಗ್ತಾ ಇದೆ. ಬಟ್ ಭಾಳಷ್ಟು ಜನರು ಜಾಸ್ತಿ ಆಯಿತು, ನಮ್ಗೆ ಸೀಟಿಂಗ್ ಕಡಿಮೆ ಮಾಡಿದರೆ ಒಳ್ಳೇದಿರುತ್ತಂತ ತಮ್ಮ ಮುಖಾಂತರನೂ ಫೀಡ್ಬ್ಯಾಕ್ ಬಂತು. ಇವತ್ತಿಂದ 1,500 ಮತ್ತು 2,500 ಸಹ ಅದಕ್ಕೆ ಕ್ಯಾಟಗರಿ ಆ್ಯಡ್ ಮಾಡಿದ್ದೇವೆ. ಇದು ಯಾರಿಗೆ ಬಂದು ಒಂದು ಫೆಸಿಲಿಟಿ ತೊಗೊಂಡು ಫಿಕ್ಸೆಡ್ ಸೀಟಿಂಗಲ್ಲಿ ಕೂಡಬೇಕು, ಇಲ್ಲಾಂದ್ರೆ more than 80 to 90,000 people can come and watch without ticket ಸಹ. 80,000ರಿಂದ 90,000 ಜನರಿಗೆ ಮುಕ್ತವಾದ ಯಾವುದೇ ಥರದ ಟಿಕೆಟು ಅವಶ್ಯಕತೆ ಇಲ್ಲ. ಯಾರಿಗೆ ಬಂದು ಸಪ್ರೇಟಾಗಿ ನಮಗೆ ಫಿಕ್ಸೆಡ್ ಸೀಟ್ ಇರುತ್ತಂತ ಬೇರೆ ಊರಿನಿಂದ ಬಂದು ನೋಡೋಕ್ಕೆ ಟಿಕೆಟ್ ಇದ್ದರೆ ಮಾತ್ರ ಬರೋಂಥವ್ರಿಗೆ ಇದು ಅವಕಾಶ ಅಷ್ಟೇ. ಅಲ್ಲದೇ ಇದ್ದರೆ ಯಾರು ಟಿಕೆಟ್ ಇಲ್ಲದೆ ಸಹ ಯುವ ದಸರಾ 80,000ರಿಂದ 90,000 ಜನರು ಸಪ್ರೇಟ್ ಈ ಎಲ್ಲ ಟಿಕೆಟ್ ಸೇರಿ ನಾವು 10,000 ಮಾತ್ರ ಇಟ್ಟಿರೋದು ಟಿಕೆಟ್ ಇದಕ್ಕೆ. ಬಟ್ 85,000 to 90,000 ಜನರು ವಿತೌಟ್ ಟಿಕೆಟು ಸಹ ವೀಕ್ಷಣೆ ಮಾಡೋಕ್ಕೆ ಅವಕಾಶ ಇದೆ. ಯಾರು ಬರೀ ಒಂದು 10,000 ಮಾತ್ರ ಮಾರೋಕ್ಕೆ ಟಿಕೆಟ್ ಮುಖಾಂತರ ಅವಕಾಶ.
ಸರ್, ಈ ಯುವ ದಸರಾ ಈಗ ತುಂಬ ದೂರ ಆಯಿತು, ನೈಟಲ್ಲಿ ಬರಬೇಕಾದ್ರೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅದೇ ಈಗ
ಬಸ್
ಒಂದೇ ನಿಮಿಷ.
ವ್ಯವಸ್ಥೆ ಏನಾದ್ರು ಮಾಡ್ತೀರಾ ಹೋಗಕ್ಕೆ ಬರೋಕ್ಕೆ?
ಈಗ ಯುವ ದಸರಾ ಈ ಸಾರಿ ಹೆಚ್ಚು ಜನ ಸೇರೋ ಸಂದರ್ಭ ಇದೆ. ಕಾರಣ ಏನು ಅಂದರೆ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿ ಪಡೆದಿರತಕ್ಕಂಥ ಸಂಗೀತ ದಿಗ್ಗಜರೆಲ್ಲ ಅಲ್ಲಿ ಈ ಸಾರಿ ಭಾಗವಹಿಸ್ತಾ ಇದ್ದಾರೆ. ಆಸ್ಕರ್ ಫರ್ನಾಂಡಿಸ್ ಅವಾರ್ಡ್, ಆಸ್ಕರ್ ಅಲ್ಲ ಅವಾರ್ಡ್, Oscar award ಬಂದರೆ AR Rahman ಅವರು, ಆಮೇಲೆ ಇಸೆಯ ಜ್ಞಾನಿ Ilaiyaraaja, Isha Ghoshal, Shreya Ghoshal, ಈ ಥರ ಫೇಮಸ್ ಇವರೆಲ್ಲ ಬರೋದ್ರಿಂದ ಅಲ್ಲಿ 20, 25, 30 ಸಾವಿರಕ್ಕೆ ಅಷ್ಟೇ ಅಲ್ಲಿ ಜಾಗ ಆಗುತ್ತೆ, ಇಕ್ಕಟ್ಟಾಗುತ್ತೆ.
AR Ilaiyaraaja, Shreya Ghoshal,
ಅಲ್ಲಿ ಸುಮ್ಮನೆ ಅನವಶ್ಯಕವಾಗಿ ಲಾ ಆ್ಯಂಡ್ ಆರ್ಡರ್ ಆಗ್ಬೋದು ಅಂತೇಳಿ ನಾವು ಅಲ್ಲಿ 80 ಎಕರೆ ವಿಶಾಲದ ಜಾಗದಲ್ಲಿ ಮಾಡಿದ್ದೇವೆ. ಅದು ಮಾಡುವಾಗ ನಂಬರ್ 1 ಪ್ರಾಪರ್ ಸೆಕ್ಯೂರಿಟಿ ಇರಬೇಕು. ಅಲ್ಲಿ ಬಂದವರಿಗೆ ಶೌಚಾಲಯಗಳಿರಬೇಕು, ಹೆಣ್ಮಕ್ಳಿಗೆ ಅವ್ರಿಗೆಲ್ಲ. ಆಮೇಲೆ ಅಲ್ಲಿಂದ ನಮ್ಮ ಕುಡಿಯೋ ನೀರು, ಶೌಚಾಲಯಗಳು ರಿಂಗ್ ರೋಡಿಂದ ಸರ್ಕಲ್ಲಿಂದ ಅಲ್ಲಿ ತನಕ 1 ಕಿಲೋಮೀಟ್ರು ಅಲ್ಲಿ ಲೈಟು, ಸ್ಟ್ರೀಟ್ ಲೈಟ್ ಅದಿರಬೇಕು. ಪೊಲೀಸ್ ವ್ಯವಸ್ಥೆ ಸುಭದ್ರತಾಗಿರಬೇಕು. ಮತ್ತು ವಿಶೇಷವಾದಂಥ ಬಸ್ಸುಗಳನ್ನು ಅಲ್ಲಿ ಬಂದವರು ಹೋಗೋರಿಗೆ ಮಾಡೋದಕ್ಕೆ ಈಗಾಗಲೇ ನಾನು ಮೀಟಿಂಗಲ್ಲಿ ಸೂಚನೆ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಸಹ ಹೇಳಿದ್ದಾರೆ. ಅಲ್ಲಿ more than 70-80 thousand people gather ಆಗ್ತಾರೆ ಅಂತ ನನಗೆ ಅನಿಸಿದೆ. ಯಾಕೆಂದರೆ ಅವರೆಲ್ಲ ನ್ಯಾಷನಲ್ ಇಂಟರ್ನ್ಯಾಷನಲ್ ಫೇಮಸ್ ಇರೋದ್ರಿಂದ ಮೈಸೂರಿನ ಯುವಕರು, ಯುವತಿಯರು, ಜನ ಎಲ್ಲ ಬರ್ಬೋದು. ಆ ಕಾರಣಕ್ಕೆ ವಿಶೇಷ ಆಸಕ್ತಿ ತಗೊಂಡು ನಿನ್ನೆ ನಾನೇ ಖುದ್ದಾಗಿ ನಮ್ಮ ಎಲ್ಲ ಅಧಿಕಾರಿಗಳ ತಂಡ ಕರ್ಕೊಂಡು ಇನ್ಸ್ಪೆಕ್ಟ್ ಮಾಡಿ ಅಲ್ಲಿ ಏನೇನು ಮುಂದಾಲೋಚನಾ ಕ್ರಮಗಳನ್ನು ತಗೋಬೋದು ಮತ್ತು ಸೆಕ್ಯೂರಿಟಿ ಏನು ಮಾಡ್ಬೋದು, ಫೆಸಿಲಿಟೀಸ್ ಏನು ಮಾಡಬೇಕು, ಅದನ್ನೆಲ್ಲ ಚರ್ಚೆ ಮಾಡಿ ಅದಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ಕೊಟ್ಟಿದ್ದೇವೆ. ಮತ್ತು ಇನ್ನೊಮ್ಮೆ ಬಸ್ಸಸ್ಸು ಎಷ್ಟು ಬೇಕಾಗುತ್ತೆ, ಎಲ್ಲಿಂದ ಬೇಕು ಅಂತೇಳಿ ಮತ್ತೊಮ್ಮೆ ಒಂದು ಸಾರಿ ನಮ್ಮ DC ಅವರು KSRT ಅವ್ರ ಜೊತೆಗೆ DC ಮತ್ತು ಪೊಲೀಸ್ ಇಲಾಖೆಯವರು ಇಬ್ಬರು ಸೇರಿ ಚರ್ಚೆ ಮಾಡ್ತಾರೆ.
ಸರ್, ಈಗ ತಾವು ಸ್ಥಳಕ್ಕೂ ಸಹ ಹೋಗಿದ್ರಿ ಅಲ್ಲಿ.
ಇಲ್ಲ, ಡಿಸಿ ಅವರೇ, ನಿಮಗೆ ಒಂದೇ ಒಂದು ನಿಮಿಷ.
ನೀವು
ಆ 10,000 ಜನಕ್ಕೋಸ್ಕರವಾಗಿ ಈ 80,000 ಜನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದ್ರೆ ಅವ್ರಿಗೆ ನೀವು ವ್ಯವಸ್ಥೆ ಕಲ್ಪಿಸ್ಬೇಕು ಅಂತ ಹೇಳಿ ಟಿಕೆಟ್, ಅವ್ರು ಟಿಕೆಟ್ ಮಾರಿ ಆ 80,000 ಜನ ಕಾಣಂಗಿರ್ಬೇಕು ವ್ಯವಸ್ಥೆ.
ಹಾಂ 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 ಆಯ್ತಲ್ಲ.
ಪೊಲಿಟಿಕಲ್ ರಿಯಾಕ್ಷನ್ಸ್ ತಗೋತೀವಿ.
ಹಾಂ
ಅಧಿಕಾರಿಗಳು
ಹಾಂ, thank you. ಹ್ಞೂ, ಕೊಡಮ್ಮ ಕೊಡಮ್ಮ,
ಪೋಸ್ಟರ್ ಒಂದು ಬಿಡುಗಡೆ ಮಾಡಿಬಿಡ್ತೇವೆ.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಹಾಂ ಕೊಡಮ್ಮ ಕೊಡು.
ಅದು DC ಅವರು ವಿಜಯ್.
ಇಲ್ಲಿ ಬಿಡಿ ಬಿಡಿ, ಅವರು ಹೈಕೋರ್ಟ್ ಚೀಫ್ ಜಸ್ಟಿಸ್ ಹೋಗ್ಬೇಕು, ನಾವೇ ಮಾಡ್ಬೋದು.
ಇಲ್ಲ ಇಲ್ಲ ಸರ್, ಆಯ್ತು ಆಯ್ತು, ನಾವೇ
ಏನಮ್ಮ ಇದು?
ಸರ್ ಯೋಗ ದಸರಾದ ಉಪ ಸಮಿತಿ
ಓ, ಯೋಗದ ತಗೊಳ್ಳಮ್ಮ.
ಎರಡು ಎರಡು ನಿಂತ್ಕೊಳ್ಳಿ ಬಂದು.
ಹಾಂ, ಎರಡಲ್ಲ ಅದು ಏನಮ್ಮ?
ಇವ್ರಿಗೊಂದು ಕೊಡಿಮ್ಮ ರಮ್ಯಾ.
ಕೊಡಿ ಕೊಡಿ, ಇದಕ್ಕೆ ಬಾರಮ್ಮ.
ಬನ್ನಿ ಪುಷ್ಪ, ಈ ಕಡೆ ಬನ್ನಿ, ಜಾಗ ಇದೆಯಾ? ಹಾಂ ಬನ್ನಿ. ಯಾವ
ಸರ್, ನಮ್ಮ ಎಲ್ಲ ಪ್ರೋಗ್ರಾಮ್.
ನಿಂತ್ಕೊಳ್ಳಿ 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 ಫಸ್ಟ್.
ಹ್ಞೂ,
ಸರ್, 4ನೇ ತಾರೀಕು ಇನಾಗ್ರೇಷನ್ ಸರ್, 7ನೇ ತಾರೀಕು ಧ್ವಜ ಪತಾಕೆ ಯೋಗ.
ಆಯ್ತಾ? ತೊಗೊಳಮ್ಮ, ತೊಗೊಳ್ಳಿ.
ನಾನು ಯಾವತ್ತಿಗೆ 7th ಬರಬೇಕು.
7th ಬನ್ನಿ ಸರ್, ಕೋರ್ಟು ಬನ್ನಿ.
ನೀವು ಫಸ್ಟ್ ಟೈಮ್.
ಈಗ ಬಿಜೆಪಿ ಬಿಡ್ರಪ್ಪ ಸರ್, ಬಿಜೆಪಿ ಇನ್ನೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆನ ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ. FIR ಆಗಿರೋ ಕಾರಣ ರಾಜೀನಾಮೆ ಕೊಡಲೇಬೇಕು.
ದೇಶಾದ್ಯಂತ ನೀವು ತೆಗೆದು ನೋಡಿ, UP, Bihar, Gujarat, Andhra, ಬೇರೆ ರಾಜ್ಯಗಳಲ್ಲಿ ಸುಮಾರು 250ಕ್ಕಿಂತ ಹೆಚ್ಚು ಜನ ರಾಜಕಾರಣಿಗಳ ಮೇಲೆ FIR ಆಗಿದೆ. You should verify. ಅಲ್ಲಿ MPಗಳು ಇದ್ದಾರೆ, ಮಿನಿಸ್ಟರ್ಸು ಇದ್ದಾರೆ, MLAಗಳು ಇದ್ದಾರೆ. FIR ಆದ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಎಲ್ಲಿದೆ? Where the law said like this?
But ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, FIR ಎಲ್ಲರ ಮೇಲೂ ಆಗುತ್ತೆ, ಬಟ್ ಇಲ್ಲಿ ಹೈಕೋರ್ಟ್ ಜಡ್ಜ್ ಕೊಟ್ಟಿರೋ ಜಡ್ಜ್ಮೆಂಟ್ ಮೇಲೆ FIR ಆಗಿರೋದ್ರಿಂದ ಕೊಡಬೇಕು.
Supreme court ಒಂದು ಹೇಳಿಕೆ ಕೊಟ್ಟಿದೆ, FIR ಆದ ತಕ್ಷಣ ಜೈಲಿಗೆ ಹೋದ ತಕ್ಷಣ ನಾವು ರಾಜೀನಾಮೆ ಕೊಡು ಅಂತ ಹೇಳೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ. None other than Supreme Court.
Kejriwal case, Kejriwal case.
ಹಾಂ, Kejriwal ಕೇಸಲ್ಲಿ. ಸೊ ಈ ಥರ ಇದ್ದಾಗ ಕೋರ್ಟ್ ಹೇಳಿದ್ದೆ ಎನ್ಕ್ವೈರಿ ಮಾಡಿ ಅಂತೇಳಿ, law should take its own course. Why they are politicising each and everything? ಅವ್ರ ಕಡೆಯವರೇ ಬೇಲಲ್ಲಿದ್ದಾರೆ, FIR ಆಗಿದೆ, ಅವ್ರ ಕಡೆಯವರೇ ಇದ್ದಾರೆ. ಈಗ ಮೇಡಮ್ಗಾಯ್ತು ಮೊನ್ನೆ ಮೊನ್ನೆ, ಅದು ಕೋರ್ಟ್ ಡೈರೆಕ್ಷನ್ ಮೇಲೆ ಅಲ್ವಾ? It's a biggest scam in Indian history.
ಎಲೆಕ್ಷನ್ ಬಾಂಡ್ ಕಲೆಕ್ಷನ್ ಇದೆಯಲ್ಲ, ಮೊದಲೆಲ್ಲ ಟ್ರಾನ್ಸ್ಪರೆನ್ಸಿ ಇತ್ತು, ಕೊಡ್ತಾಯಿದ್ರು ಓಪನ್ ಆಗಿ, ಫಂಡ್ ಮಾಡ್ತಾಯಿದ್ರು, ಕಾನೂನಲ್ಲಿ ಅವಕಾಶ ಇದೆ. NDA ಸರ್ಕಾರ ಬಂದಮೇಲೆ, ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ, ಇವರು ನಮ್ಮ ಜೇಟ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಆದಮೇಲೆ ಎಲೆಕ್ಷನ್ ಬಾಂಡನ್ನು ಕಾನ್ಫಿಡೆನ್ಸ್ ಇಟ್ಟು ಯಾರಿಗೂ ಗೊತ್ತಾಗ್ತಾರೆ ಫಂಡಿಂಗ್ ಮಾಡೋಕ್ಕೆ ಇದು ಮಾಡಿದರು. ಸುಮಾರು 8,000 ಕೋಟಿ ರೂಪಾಯಿನ BJPಗೆ ಕೊಟ್ಟಿದ್ದಾರೆ. ಯಾರ್ಯಾರು ಇನ್ಕಮ್ ಟ್ಯಾಕ್ಸು, ED, CBI ಅವರು ರೈಡ್ ಮಾಡಿದ್ದಾರೆ, ಅವರೇ ಕೊಟ್ಟಿದ್ದಾರೆ ತಗೊಂಡೋಗಿ. UPA government ನಮ್ಮ ಆಡಳಿತ, ನಮ್ಮ ನಿರ್ಧಾರಗಳು, ನಮ್ಮ ಯೋಜನೆಗಳು ಪ್ರತಿಯೊಬ್ಬ ಪ್ರಜೆಗೂ ಪಾರದರ್ಶಕ ಗೊತ್ತಾಗಬೇಕು ಅಂತೇಳಿ RTI ಕಾನೂನು ಮಾಡ್ತು, ಕಾಯ್ದೆ ತಂತು, ರೈಟ್ ಟು ಇನ್ಫಾರ್ಮೇಷನ್ ಕಾಯ್ದೆ ತಂತು. ಈ ಕಾಯ್ದೆ ತಂದಮೇಲೆ ಭಾಳಷ್ಟು ವಿಷಯಗಳು ಸರ್ಕಾರದಿಂದ ಯಾರಿಗೂ ಗೊತ್ತಾಗದಿರೋ ಓಪನ್ ಆಗಿ everybody is able to know as citizens. ಅದು ಅನ್ಫಾರ್ಚುನೇಟು, ಯಾರ್ಯಾರಿಗೆ ಆ ಕಾಳಜಿ ಮತ್ತು ಬ್ಯಾಕ್ಗ್ರೌಂಡ್ ಇಲ್ಲ ಅವರು ಕೂಡ ಸಮ್ಟೈಮ್ಸ್ ಈ ಕಾಯ್ದೆಯನ್ನು ಮಿಸ್ಯೂಸ್ ಮಾಡೋಕ್ಕೂ ಅವಕಾಶಗಳಿದ್ದಾವೆ. ಇದು ಒಂದು ಭಾಗ. ಆದರೆ ಇವರು ಎಲೆಕ್ಷನ್ ಬ್ಯಾಂಡ್ ಟ್ರಾನ್ಸ್ಪರೆಂಟಾಗಿ ಕೊಡ್ತಾ ಇದ್ದದನ್ನ ಸೀಕ್ರೆಟ್ ಆ್ಯಕ್ಟ್ ಮಾಡಿದ್ರು. ರೈಡ್ ಮಾಡಿದವ್ರ ಕಲೆ ಯಾಕೆ ಇವರು ತಗೊಂಡ್ರು? ಸೊ ಅವರೆಲ್ಲರ ಮೇಲೂ ಕಟೀಲ್ ಮೇಲೆ ಹಾಕಿದ್ದಾರೆ, ವಿಜೇಂದ್ರ ಮೇಲೆ ಹಾಕಿದ್ದಾರೆ, ಮತ್ತು ಮೇಡಮ್ ಅವ್ರ ಮೇಲೆ ಹಾಕಿದ್ದಾರೆ, ನಡ್ಡಾ ಅವ್ರ ಮೇಲೆ ಹಾಕಿದ್ದಾರೆ, ಎಲ್ಲರೂ. This also court direction. How can they talk in two tongues?
ನೀವು ಕಳೆದ 3 ದಿನದಿಂದ ಸಿದ್ದರಾಮಯ್ಯ ಜೊತೆಲೇ ಇದ್ರಿ, ಮಾನಸಿಕವಾಗಿ ಸಿದ್ದರಾಮಯ್ಯ ಬೇಸರ ಆಗಿದ್ದಾರೆ?
ಮಾನಸಿಕವಾಗಿ ಸಿದ್ದರಾಮಯ್ಯ ಗಟ್ಟಿಯಾಗಿದ್ದಾರೆ, ಅದರ ಬಗ್ಗೆ ಏನು ಡೌಟ್ ಇಲ್ಲ. ಆದರೆ ಆಂತರಿಕವಾಗಿ ಏನಪ್ಪ ಪ್ರಜಾಪ್ರಭುತ್ವ ಯಾವ ಕಡೆ ಹೋಗ್ತಿದೆ, ಯಾವ್ಯಾವ ಥರದ ಜನ ಸಾರ್ವಜನಿಕ ಜೀವನದಲ್ಲಿದ್ದಾರೆ, ಇನ್ವಾಲ್ವ್ಮೆಂಟು ಮಾಡಿಲ್ಲ, ತಪ್ಪು ಮಾಡಿಲ್ಲ, ಈ ಥರ ಹೀಗೆ ನಡ್ಕೊಂಡ್ರೆ ಮುಂದಿನ ದಿನ ಪ್ರಜಾಪ್ರಭುತ್ವ ಏನಾಗುತ್ತೆ ಅನ್ನೋದು ನೋವು ಅವ್ರಿಗೆ. Not about the MUDA case, is much worried about future democracy with the people, those who are in public life without credibility and ideology. That is his worries and concern.
ಯಾಕಂದ್ರೆ ಅವ್ರು ವಿಮಾನ ನಿಲ್ದಾಣದಲ್ಲಿ ಡಾಕ್ಟರ್ ಒಂದು ಮಾತು ಹೇಳ್ತಾ ಇದ್ರು, ಅಂಡರ್ಲೈನ್ ಮಾಡ್ಕೊಳ್ಳಿ, ರಾಜಕೀಯವಾಗಿ ನನಗೆ ಮೊದಲ FIR ಅಂತ. ಈ 40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಎಲ್ಲೋ ನೋವಿದೆ ಅವ್ರಿಗೆ, ಈ ರೀತಿ ಪರಿಸ್ಥಿತಿಗೆ ತಂದ್ಬಿಡು ಆಯ್ತಲ್ಲ ಅಂತ ಹೇಳಿ ಅಂತ.
ನೋವಿಗಿಂತ ಹೆಚ್ಚಾಗಿ ವಿಷಾದ ಇದೆಯಲ್ವಾ, ನೋವಿಗಿಂತ ವಿಷಾದ. What is this, what's happening?
Where I have indulged, where have influenced, why they are raking up the issue politically? ಅದು ವಿಷಾದ ಅವ್ರಿಗೆ, ನೋವಿಗಿಂತ ಹೆಚ್ಚಾಗಿ.
ಇಂಥ ತಪ್ಪುಗಳಾದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳಲ್ಲಿ ಒಂದು ನೈತಿಕ ಹೊಣೆಗಾರಿಕೆ ಮೇಲೆ ರಾಜೀನಾಮೆ ಕೊಟ್ಟರೆ ಒಂದು ಚೆನ್ನಾಗಿರ್ತಿತ್ತು ಅನಿಸ್ತದ ಸರ್?
ಚೆನ್ನಾಗಿರೋರು ರಾಜಕೀಯದಲ್ಲಿ ಇಲ್ವೇ ಇಲ್ವಲ್ಲ, ನೈತಿಕತೆ ಇಟ್ಕೊಂಡಿರೋರು ಎಲ್ಲರೂ ನೋಡಿ, ಎಲ್ಲ ಬ್ಯಾಕ್ಗ್ರೌಂಡು ನೋಡ್ಕೊಬೇಡಿ, ನಂದು ಸೇರಿಸಿ. ಒಂದು ಸಿದ್ಧಾಂತ ಇರಬೇಕು, ಒಂದು ಹೋರಾಟ ಇರಬೇಕು, ಜನಪರವಾದಂಥ ನಿಲುವು ಇರಬೇಕು, ನಮ್ಮ ಕಾನ್ಸ್ಟಿಟ್ಯೂಷನು ಡೆಮೋಕ್ರಸಿ ಬಗ್ಗೆ ತಿಳ್ಕೊಂಡಿರ್ಬೇಕು, ಅದ್ರ ಪ್ರಕಾರ ನಡ್ಕೊಂಡಿರ್ಬೇಕು. ಆವಾಗ ಬಂದಾಗ ಈ ಮೌಲ್ಯಗಳೆಲ್ಲ ಮಾತಾಡ್ಬೋದು.
ಇದೆಲ್ಲ ಗೊತ್ತಿದ್ದು
ಡಾಕ್ಟರ್ ಯತ್ನಾಳ್ ಅವರು ಒಂದು ಮಾತು ಹೇಳಿದ್ದಾರೆ, ಬಿಜೆಪಿಯಲ್ಲೇ ಒಬ್ಬರು 1,000 ಕೋಟಿ ರೆಡಿ ಇಟ್ಕೊಂಡಿದ್ದಾರೆ ಈ ಸರ್ಕಾರ ಬೀಳ್ಸೋದಕ್ಕೆ, ಅಂದರೆ ಕಾಂಗ್ರೆಸ್ ಸರ್ಕಾರ CM ಆಗೋದಕ್ಕೆ.
CM ಆಗಲಿಕ್ಕೆ.
ಅಲ್ಲಿ ಮುಖ್ಯಮಂತ್ರಿ ಆಗೋಕ್ಕೂ 2,000 ಕೋಟಿ ಕೊಡಬೇಕು ಮೊದಲೇ ಹೇಳಿದರು, ಈಗಲೂ ಅದನ್ನೇ ಹೇಳ್ತದೆ. ಅಂದರೆ BJP house is not in order. The BJP house is not in order. ಅವರ ಮನೇನ ಆರ್ಡರ್ಲಿ ಇಟ್ಕೋಬೇಕಲ್ವಾ? ಯತ್ನಾಳವರು ಹೊಸದೇನ ಮೊದಲಿಂದ ಹೇಳ್ತಾನೆ ಇದ್ದಾರೆ.
ಅಂದರೆ ಈ ಸರ್ಕಾರ ಬೀಳ್ಸಂದ್ರೆ ನಿಮ್ಮ ಸರ್ಕಾರ ಬೀಳ್ಸೋಕೆ ಪ್ರಯತ್ನ ನಡೀತಾ ಇದೆ ಅಂತ ಅವ್ರು ಹೇಳ್ತಾರೆ.
ಇದೊಂದು ವ್ಯವಸ್ಥಿತ ಇದಲ್ವಾ? ಈ ಒಂದು ವಿಷಯನ ದಿಲ್ಲಿಗೆ ಹೋಗಿ JDS BJP ಜೊತೆಯಾಗಿ ದಿಲ್ಲಿಯಿಂದ ರಾಜಭವನಕ್ಕೆ ಬಂದು ರಾಜಭವನದಿಂದ ಇಲ್ಲಿ ಮಾಡಿ ಡೇ ಟು ಡೇ ಅಫೇರ್ಸಲ್ಲಿ ಕಾನ್ಸ್ಟಿಟ್ಯೂಷನ್ ಪೋಸ್ಟ್, ಅದು ಕಾನ್ಸ್ಟಿಟ್ಯೂಷನ್ ಪ್ರೊಟೆಕ್ಟರ್. ರಾಜ್ಯಪಾಲರು ರಾಜ್ಯಭವನ ಅಂದರೆ the chief minister is the constitution executive, governor is the protector, the saviour of constitution. ಥರ ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ಮಾಡಿ ಇದನ್ನ ಪೊಲಿಟಿಸೈಸ್ ಮಾಡಿ ಒಂದು ಎಲೆಕ್ಟೆಡ್ ಗೌರ್ಮೆಂಟ್ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ರಾಜಕೀಯ ಪ್ರಯತ್ನಗಳಿಗೆ ಒತ್ತು ಕೊಟ್ಟರೆ, ಸುಪ್ರೀಂ ಕೋರ್ಟ್ ಏನೇನು ಹೇಳಿದ್ದಾರೆ ರಾಜ್ಯಪಾಲರ ರೋಲ್ಗಳ ಬಗ್ಗೆ? Kerala, Tamil Nadu, West Bengal, then Delhi, so on and so forth ಏನು ಹೇಳಿದ್ದಾರೆ? ಪಂಜಾಬ್ ಸುಪ್ರೀಂ ಕೋರ್ಟ್ ನೋಡಿ ನೀವು
ಸರ್, ED CBIನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ರ.
ಏನಂತ
ಈಗ EDಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ ಸರ್? ಯಾಕೆಂದ್ರೆ ಕೊನೆ ಅದೊಂದು ಅಸ್ತ್ರ ಇದೆ ಅಂತ.
ನೋಡಿ. ಮೊನ್ನೆ ಒಂದು 4-5 ದಿನದ ಹಿಂದೆ Punjab and Haryana court high court ಹೇಳಿದ್ದಾವೆ, better you should close ED. ನಾನು ಹೇಳಿದ್ದಲ್ಲ, it is high court of Punjab and Haryana.
Should close ED ಅಂತ ಹೇಳ್ತಾರೆ.
ಈಗ ತಾವು ಹೇಳುತ್ತದೆ ಬಿಜೆಪಿಯವರ ಮೇಲೂ FIR ಇದೆ ಅಂತೇಳಿ, ಆದರೂ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಯಾವ ಕಾರಣಕ್ಕೆ ಪಟ್ಟು ಹಿಡಿದಿದ್ದಾರೆ?
ಬೇಗ ಓಡೋಗಿ ಅಧಿಕಾರ ಹಿಡ್ಕೋಬೇಕು. ಸಿದ್ದರಾಮಯ್ಯ ಹೋದರೆ ಅಲ್ಲಿ ಕುರ್ಚಿ ಸಿಕ್ಕೋದು. ಯಾರ್ಯಾರು ಆಸೆಗಣ್ಣಿನಿಂದ ನೋಡ್ತಾ ಇದ್ದಾರೆ ಅವ್ರಿಗೆ ಸಿದ್ದರಾಮಯ್ಯ ಪಡಂಭೂತವಾಗಿ ಕೂತ್ಬಿಟ್ಟಿದ್ದಾರೆ.
ಡಾಕ್ಟರ್, ಈಗ ಉಪಮುಖ್ಯಮಂತ್ರಿ DK Shivakumar ಅವರೇ ನನಗೆ ಒಳ್ಳೆ ಪೋಸ್ಟ್ ಬರುತ್ತೆ, ಶುಭಗಳಿಗೆ ಬರುತ್ತೆ ಅಂತೇಳಿ ನಿನ್ನೆ ಸ್ಟೇಟ್ಮೆಂಟ್ ಮಾಡಿದ್ರು.
ಅದೇ
ಸೊ ಹಂಗಿರುವಾಗ ಕಾಂಗ್ರೆಸ್ಸಲ್ಲೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಕಾಂಗ್ರೆಸ್ಸು ಎಲ್ಲ ಒಗ್ಗಟ್ಟಾಗಿದ್ದೀವಿ. ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ. ಅಷ್ಟಕ್ಕೂ ಸಿದ್ದರಾಮಯ್ಯ ಶಾಸಕಾಂಗದ ಪಕ್ಷದಲ್ಲಿ ಶಾಸಕರ ಅಭಿಪ್ರಾಯ ಪಡೆದು ಮೆಜಾರಿಟಿ ಪಡೆದು ಮೆಜಾರಿಟಿ ಶಾಸಕರ ಅಭಿಪ್ರಾಯಕ್ಕೆ ಹೈಕಮಾಂಡ್ ಮಾನ್ಯತೆ ಕೊಟ್ಟು ಮುಖ್ಯಮಂತ್ರಿ ಆಗಿದ್ದಾರೆ. ಏನೇ ಚಟುವಟಿಕೆಗಳಿಗೆ ಆಗಬೇಕಾದ್ರೂ ಹೈಕಮಾಂಡೇ ಅಂತಿಮ. ಸೊ ಈ ಎಲ್ಲ ಪ್ರಕ್ರಿಯೆಗಳು ಕೂಡ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದ ಆಯ್ಕೆ ಡೆಮೊಕ್ರೆಟಿಗೆ ನಡೆದಿರೋದ್ರಿಂದ ಸದ್ಯಕ್ಕೆ ಆ ಜಾಗ ಖಾಲಿ ಇಲ್ಲ.
ನಿಮ್ಮ ಪಕ್ಷದವರೇ ಕೆಲವರು ಖಾಲಿ ಆಗಿದೆ ಅನ್ನೋ ಮನಸ್ಥಿತಿಯಲ್ಲಿ ಇದಾರ ಅಂತ. ಈಗ ಬಿಜೆಪಿ ಅವ್ರದ್ದು ಒಂದ್ ಕಡೆ ಕರೆಕ್ಟ್, ಅವರು ಸಿದ್ದರಾಮಯ್ಯ ಹೋಗೋ ತನಕ ಸೀಟ್ ಸಿಗಲ್ಲ ಅಂತ. ಬಟ್
ನನಗೆ ಗೊತ್ತಿದ್ದಾಗೆ ನಮ್ಮ ಪಕ್ಷದವರು ಖಾಲಿ ಆಗಿದೆ, ಖಾಲಿ ಆಗುತ್ತೆ ಅಂತ ಯಾರು ಅನ್ನೋದಿಲ್ಲ.
ಸರ್, ಈಗ AICC ಅಧ್ಯಕ್ಷರೇ ಖರ್ಗೆ ಅವರು ಏನು ಹೇಳಿದ್ದಾರೆ ಅಂದರೆ, whether it is Siddaramaiah is there or not, Congress will continue, government will continue ಅಂತ ಹೇಳಿದ್ದಾರೆ.
See, it's an universal truth. People may come, people may go, but an organisation which brought freedom to the nation will remain.
ಇಲ್ಲ, ಪ್ರಶ್ನೆ ಡಾಕ್ಟ್ರೆ, ಈ ಪರಿಸ್ಥಿತಿಯಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅನ್ನೋ ಒಂದು ಹೇಳಿಕೆ ನಾವು ಖರ್ಗೆ ಅವರು ಕೊಟ್ಟರೆ ಎಷ್ಟರ ಮಟ್ಟಿಗೆ ಇದಾಗುತ್ತೆ ಅಂತ?
ಎಲ್ಲ ಪರಿಸ್ಥಿತಿಯಲ್ಲೂ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ, ಎಲ್ಲ ಪರಿಸ್ಥಿತಿನಲ್ಲೂ.
Thank you doctor.